Mangaluru ಇನ ಉಳ್ಳಾಲ ತಾಲೂಕು ಪಾವೂರು ಉಳಿಯ ದ್ವೀಪ ನಾಶ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದ್ವೀಪವನ್ನೇ ನಾಶಪಡಿಸಿದ್ದ ಅಕ್ರಮ ಮರಳುಗಾರಿಕೆಗೆ ಈಗ ಬ್ರೇಕ್ ಬಿದ್ದಿದೆ. ಅಕ್ರಮ ಮರಳುಕೋರರ ವಿರುದ್ಧ ಸಮರ ಸಾರಿದಂತಹ ದ್ವೀಪವಾಸಿಗಳು ಗ್ರಾಮಸ್ಥರ ಪ್ರತಿಭಟನೆಯ ಕಿಚ್ಚಿಗೆ ಅಕ್ರಮ ಮರಳುಗಾರಿಕೆ ಈಗ ಸ್ಥಗಿತಗೊಂಡಿದೆ. ಇಲ್ಲಿವರೆಗೂ ಕೂಡ ಅಕ್ರಮ ಮರಳುಗಾರಿಕೆ ಮಾಡ್ತಾ ಇದ್ದಂತ ಈ ಸುಲಿಗೆಗಾರರು ಅಥವಾ ದರೋಡೆಕೋರರು ಏನಿದ್ದಾರೆ, ಮರಳು ದರೋಡೆಕೋರರು, ಅವರಿಗೆ ಈಗ ಬ್ರೇಕ್ ಬಿದ್ದಿದೆ. ಜಿಲ್ಲೆಯ ಜನರನ್ನ ಒಗ್ಗೂಡಿಸಿ ಸಂತ್ರಸ್ತರಿಂದ ಶಕ್ತಿ ಪ್ರದರ್ಶನ ಆಗಿತ್ತು. ಇಲ್ಲಿ ಮರಳುಗಾರಿಕೆ ಮಾಡಲೇಬಾರದು ಅಂತ ಆಗ್ರಹಿಸಿದ್ರು. ಹೀಗಾಗಿ ಅಕ್ರಮ ಮರಳುಗಾರಿಕೆ ವಿರುದ್ಧ ಸಾವಿರಾರು ಜನರು ಪಾದಯಾತ್ರೆ ಮಾಡಿದ್ರ ಎಫೆಕ್ಟ್ ನಿಂದ ಈಗ ಮರಳುಗಾರಿಕೆ, ಅಕ್ರಮ ಮರಳುಗಾರಿಕೆಗೆ ಬ್ರೇಕ್ ಬಿದ್ದಿದೆ. ಬಲ್ಮಠದಿಂದ ನಗರದ ಮಿನಿ ವಿಧಾನಸೌಧದವರೆಗೂ ಕೂಡ ಜನರು ಪಾದಯಾತ್ರೆಯನ್ನ ಮಾಡಿದ್ರು. ಸಂತ್ರಸ್ತರ ಶಕ್ತಿ ಪ್ರದರ್ಶನಕ್ಕೆ ಮರಳುಕೋರರ ಅಟ್ಟಹಾಸ ಈಗ ಬಂದ್ ಆಗಿದೆ. ಜನರು ತಮ್ಮ ಒಗ್ಗಟ್ಟನ್ನ ಪ್ರದರ್ಶನ ಮಾಡುವ ಮೂಲಕ ಇಲ್ಲಿ ಅಕ್ರಮ ಮರಳುಗಾರಿಕೆ ನಡಿಬಾರದು ಅಂತ ಆಗ್ರಹಿಸಿದ್ರು. ವಿಧಾನಸೌಧದವರೆಗೂ ಕೂಡ ಪಾದಯಾತ್ರೆ ಮಾಡಿ ಈ ರೀತಿ ಒಗ್ಗಟ್ಟನ್ನ ಪ್ರದರ್ಶನ ಮಾಡಿದ್ರು. ಸದ್ಯಕ್ಕೀಗ ಅವ್ರು ಹಾಕಿದಂತ ಎಫರ್ಟ್ಗೆ, ಅವ್ರು ಮಾಡಿದಂತ ಪಾದಯಾತ್ರೆಗೆ ಪಾವೂರು ಉಳಿಯ ದ್ವೀಪ ಏನಿದೆ ಉಳ್ಕೊಂಡಿದೆ. ಅಲ್ಲಿ ಅಕ್ರಮ ಮರಳುಗಾರಿಕೆ ಏನಿದೆ ಬಂದಾಗಿದೆ.
ಗಣಿಗಾರಿಕೆಗೆ.